ಎಲ್ಲರಿಗೂ ನಮಸ್ಕಾರಗಳು. ವೈಯಕ್ತಿಕ ಪತ್ರ. ಒಂದು ವೈಯಕ್ತಿಕ ಪತ್ರ ಅಂದರೆ ತಂದೆಗೆ ಅಥವಾ ತಾಯಿಗೆ ನಾವು ಯಾವ ರೀತಿ ಪತ್ರ ಬರಿಬೇಕು ಎಂಬುದರ ಬಗ್ಗೆ ಈ ಚಿಕ್ಕ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೈಯಕ್ತಿಕ ಪತ್ರ, ಪತ್ರ ಬರೀತಾ ಇರುವ ಹೆಸರು ಮತ್ತು ಎಲ್ಲಿಂದ ಪತ್ರ ಬರಿತಿದ್ದೀರಿ, ಯಾವ ದಿನಾಂಕದಿಂದ ಪತ್ರ ಬರಿತಾ ಇದ್ದೀರಿ ಅನ್ನೋದನ್ನು ಕರೆಕ್ಟಾಗಿ ಬರಿಬೇಕು. ರವಿಕುಮಾರ್, ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಮಂಗಳೂರು, ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪತ್ರವನ್ನು ತನ್ನ ತಂದೆಗೆ ಬರಿತಾ ಇದ್ದಾನೆ. ಇಲ್ಲಿ ಪ್ರೌಢಶಾಲೆ ಅಂತ ಇಲ್ಲಿ ತಳಗ ಲೇ ಅಂತ ಬರೆದಿದ್ದೇನೆ, ಶಾಲೆ. ರವಿಕುಮಾರ್ ಅವನ ಹೆಸರು. ನೀವು ನಿಮ್ಮ ಹೆಸರು ಹಾಕಬೇಕು. ನೀವು ಯಾರಿಗೆ ಪತ್ರ ಬರಿತಾ ಇದ್ದೀರಿ, ನೀವು ಯಾರು, ಫಸ್ಟ್ ರವಿಕುಮಾರ ಅಥವಾ ದೀಪಕ್ ಕುಮಾರೋ ಅಥವಾ ಕಿರಣ್ ಕುಮಾರ್ ಅನ್ನೋದನ್ನು ಮೆನ್ಷನ್ ಮಾಡಿ. ಆನಂತರ ಯಾವ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರಿ, ಆಮೇಲೆ ಯಾವ ಶಾಲೆ ಹೆಸರು ಬರೀರಿ, ಯಾವ ಊರು ಅನ್ನೋದು ಬರೀರಿ, ಆಮೇಲೆ ದಿನಾಂಕ ಅಂತ ಬರೀರಿ. ಆ ನಂತರ ಯಾರಿಗೆ ಪತ್ರ ಬರಿತಾ ಇದ್ದೀರಿ, ತಂದೆಯವರಿಗೋ ಅಥವಾ ತಾಯಿಗೋ. ತಂದೆಗೆ ಬರಿತಾ ಇದ್ದರೆ ತೀರ್ಥ ರೂಪವರಿಗೆ ಅನ್ರಿ, ತಾಯಿಗೆ ಅಂದರೆ ಮಾತೃಶ್ರೀ ಅಂತ ಹೇಳಿ. ಅಥವಾ ಗೆಳೆಯ ಅಥವಾ ಗೆಳತಿಗೆ ಬರಿಬೇಕಾದ್ರೆ ನಲ್ಮೆಯ ಗೆಳೆಯ ಗೆಳತಿ ಅಂತ ಪತ್ರ ಸ್ಟಾರ್ಟ್ ಮಾಡಿ. ಇನ್ನು ಪತ್ರದಲ್ಲಿ ಯಾವ ಯಾವ ವಿಷಯ ಇರಬೇಕು, ನೀವು ಯಾವ ರೀತಿ ಪತ್ರ ಬರಿತಾ ಇದ್ದೀರಿ, ಎದಕ್ಕೋಸ್ಕರ ಪತ್ರ ಬರಿತಾ ಇದ್ದೀರಿ, ನೀವು ನನಗೆ ಹೇಗಿದ್ದೀರಾ ಅಂತ ಅವರು ಯೋಗಕ್ಷೇಮ ವಿಚಾರಿಸ್ತಾ ಪತ್ರ ಬರಿತಾ ಇದ್ದರೆ ಇದು ಅವರ ಯೋಗಕ್ಷೇಮ ವಿಚಾರಿಸೋದಕ್ಕೆ ಸಂಬಂಧಪಟ್ಟಂಥ ಪತ್ರವಾಗಿದೆ. ಅಥವಾ ನೀವು ಶಾಲಾ ಪ್ರವಾಸಕ್ಕೆ ಹಣ ಗಳಿಸ್ ಕಳಿಸಿ ಅಂತ ಪತ್ರ ಬರಿತಾ ಇದ್ದರೆ ಆ ರೀತಿ ನೀವು ಯಾವ ವಿಷಯಕ್ಕೆ ಬರಿತಾ ಇದ್ರಲ್ಲ ಆ ವಿಷಯವನ್ನು ಪೂರ್ತಿಯಾಗಿ ಚೆನ್ನಾಗಿ ಹಾಕಿ ಪತ್ರ ಬರೀರಿ. ಈಗ ನಾನು ಬರೆದಿರೋ ಪತ್ರ ಒಮ್ಮೆ ಓದ್ತೀನಿ ನೋಡಿ. ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಆರೋಗ್ಯವಾಗಿದ್ದೇನೆ, ಅಲ್ಲಿ ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ, ಯಾವುದಕ್ಕೂ ಪತ್ರ ಬರೀರಿ. ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಆರೋಗ್ಯವಾಗಿದ್ದೀನಿ, ಅಲ್ಲಿ ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ, ಯಾವುದಕ್ಕೂ ಪತ್ರ ಬರೆಯಿರಿ. ಇಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಿಮ್ಮ ಆಸೆಯಂತೆ ನಾನು ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾಗಲು ಪ್ರಯತ್ನಿಸುತ್ತಿದ್ದೇನೆ. ಮನೆಯವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸಿ ಉಳಿದ ವಿಷಯವನ್ನು ಊರಿಗೆ ಬಂದಾಗ ಮಾತನಾಡುತ್ತೇನೆ. ಮನೆಯವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸಿ ಉಳಿದ ವಿಷಯವನ್ನು ಊರಿಗೆ ಬಂದಾಗ ಮಾತನಾಡುತ್ತೇನೆ. ನಮಸ್ಕಾರಗಳೊಂದಿಗೆ ಇವರಿಗೆ. ನೀವು ಯಾರಿಗೆ ಬರ್ತಾ ಇದ್ದೀರಿ, ನಿಮ್ಮ ತಂದೆಗೆ ಅಂದಮೇಲೆ ನಿಮ್ಮ ಮನೆಯ ತಂದೆಯ ಹೆಸರು, ಮನೆಯ ಅಡ್ರೆಸ್ಸನ್ನು ಕರೆಕ್ಟಾಗಿ ಬರೀರಿ. ಆಗ ಪತ್ರ ಹೋಗಿ ಮುಟ್ಟುವ ಸ್ಥಳಕ್ಕೆ ಹೋಗಿ ಮುಟ್ಟುತ್ತೆ. ಇವರಿಗೆ ಶ್ರೀ ಗಂಗಪ್ಪ, ದೊಡ್ಡ ಮನೆ, ಮನೆ ಸಂಖ್ಯೆ ಐವತ್ತೈದು, ಒಂದನೆಯ ಮುಖ್ಯ ರಸ್ತೆ, ರಾಮನಗರ, ಹಾಸನ ಮತ್ತು ಪಿನ್ ಕೋಡ್ ಬರೀರಿ. ಲಾಸ್ಟ್ ಎಂಡಿಗೆ ನಿಮ್ಮ ಪ್ರೀತಿಯ ಮಗ ರವಿಕುಮಾರ್ ಅಂತ ಬರೆದು ನಿಮ್ಮ ಸಿಗ್ನೇಚರ್ ಹಾಕಿ. ಈಗ ಈ ಪತ್ರ ಪೋಸ್ಟ್ ಮಾಡಿದರೆ ನಿಮ್ಮ ತಂದೆಗೆ ಹೋಗಿ ಮುಟ್ಟತ್ತೆ.
ನೀವು ಎಕ್ಸಾಮ್ ಟೈಮಲ್ಲಿ ಪತ್ರ ಬರಿಬೇಕಾದ್ರೆ ಇದೇ ರೀತಿಯಾಗಿ ಲೇಖನ ಚಿಹ್ನೆಗಳನ್ನು ಬಳಸಿಕೊಂಡು, ಪ್ರತಿಯೊಂದನ್ನು ಕರೆಕ್ಟಾಗಿ ಬಳಸಿಕೊಂಡು, ಯಾರಿಗೆ, ಇವರಿಗೆ, ಗೆ ಎಲ್ಲ ಮಾನ್ಯರೇ. ನೀವು ಒಂದು ವ್ಯವಹಾರಿಕ ಪತ್ರ ಬರೀತಾ ಇದ್ದರೆ ಮಾನ್ಯರೇ ಅಂತ ಮೆನ್ಷನ್ ಮಾಡಬೇಕು. ವೈಯಕ್ತಿಕ ಪತ್ರ ಬರಿತಾ ಇದ್ದರೆ ಡೈರೆಕ್ಟಾಗಿ ತಂದೆಯವರಿಗೆ, ತೀರ್ಥರೂಪವರಿಗೆ ಅಂತ ಸ್ಟಾರ್ಟ್ ಮಾಡಬೇಕು. ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.